ಮುಂದಿನ ತಿಂಗಳು ನಡೆಯಲಿರುವ ಲಿಬರಲ್ ಡೆಮಾಕ್ರಟಿಕ್ ಪಕ್ಷದ ಅಧ್ಯಕ್ಷೀಯ ಚುನಾವಣೆಯಲ್ಲಿ ತಾನು ಸ್ಪರ್ಧಿಸುವುದಿಲ್ಲ, ಸೆಪ್ಟೆಂಬರ್‍ನಲ್ಲಿ ರಾಜೀನಾಮೆ ನೀಡುತ್ತೇನೆ ಎಂದು ಜಪಾನ್ ಪ್ರಧಾನಿ ಫುಮಿಯೊ ಕಿಶಿದಾ ಬುಧವಾರ ಘೋಷಿಸಿದ್ದಾರೆ. ಟೋಕಿಯೊದಲ್ಲಿ ಬುಧವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕಿಶಿದಾ, ಎಲ್ಡಿಪಿಯ ಚುಕ್ಕಾಣಿ ಹಿಡಿಯಲು ಇದು ಹೊಸ ಮುಖಕ್ಕೆ ಕೊಡಬೇಕಾದ ಸಮಯವಾಗಿದೆ. ನಾನು ಹೊಸ ನಾಯಕತ್ವವನ್ನು ಸಂಪೂರ್ಣವಾಗಿ ಬೆಂಬಲಿಸುತ್ತೇನೆ ಎಂದು ಹೇಳಿದರು. ಈ ಚುನಾವಣೆಯಲ್ಲಿ ಎಲ್ಡಿಪಿ ಬದಲಾಗುತ್ತದೆ. ಪಕ್ಷವು ಹೊಸ ಎಲ್ಡಿಪಿ ಎಂದು ಜನರಿಗೆ ತೋರಿಸುವುದು ಅವಶ್ಯಕ ಎಂದು ಕಿಶಿದಾ ಸುದ್ದಿಗಾರರಿಗೆ ತಿಳಿಸಿದ್ದಾರೆ. ಇದಕ್ಕಾಗಿ ಪಾರದರ್ಶಕ ಮತ್ತು ಮುಕ್ತ ಚುನಾವಣೆಗಳು, ಮುಕ್ತ ಮತ್ತು ಹುರುಪಿನ ಚರ್ಚೆ ಮುಖ್ಯವಾಗಿದೆ. ಎಲ್ಡಿಪಿ ಬದಲಾಗುತ್ತಿದೆ ಎಂದು ತೋರಿಸಲು ಅತ್ಯಂತ ಸ್ಪಷ್ಟವಾದ ಮೊದಲ ಹೆಜ್ಜೆಯನ್ನು ನಾನು ಬದಿಗೆ ಸರಿಯುವುದು. ಮುಂಬರುವ ಅಧ್ಯಕ್ಷೀಯ ಚುನಾವಣೆಯಲ್ಲಿ ನಾನು ಸ್ಪರ್ಧಿಸುವುದಿಲ್ಲ ಎಂದು ಘೋಷಿಸಿದ್ದಾರೆ.